ಏ ಮಶಿಬನಾಳ ವಿದ್ಯಾನ ಗಾಡಿ ಎಲ್ಲಿ ಬಂದೈತಂದ್ರ ಗಾಡಿ ಗಟಾರಕ್ಕ ಎತ್ತ ನೈನಕ್ಕಾಗೈತಿ ಮಾಸ್ತರ್.
ಎಲ್ಲಿ ಹೋಗೈತಮ್ಮ? ಹೌದ,
ಏ ಬಾಳ ಚಂದ ಏನೇನು ಹೇಳಿ ಹೋಗ್ಯಾಳ, ಆಕಿಗ ಗೊತ್ತಾಗಿಲ್ಲ,
ವಾಳಿ ಕೇಳ್ರ ಏನ್ ಕೇಳ ಅನ್ನೋದು ಗೊತ್ತೇ ಇಲ್ಲ.
ಗೊತ್ತಾಗಂಗಿಲ್ಲ. ಅಟ್ ಚಂದ ಮಾತಾಡಿ ಹೋಗ್ಯಾಳು.
ಹೌದ,
ಯಾಕಂದ್ರ ಏನ್ ಮಾಡ್ಯಾಳ ಅಂದ್ರ ಮಾಸ್ತರ
ಹಿರಿಯಾರ ಏನಂದ್ರ ತಮ್ಮ, ಹಾಡಿನಾಗ ಹೋಗ್ಲಿ ಬಾಳೊತ್ತು ಮಾತಾಡ್ಕೊತ ನಿಲ್ಬ್ಯಾಡ್ರಿ, ನನ್ನ
ಏನಂದಾರು? ಹಾ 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 ಏನ್ ಮಾಡ್ಯಾಳು?
ವಿಷಯನ ಹಚ್ಚಿ ಬಿಟ್ಟಾಳ ಅದನ್ನ.
ಹಾ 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 ಬರಾಬರಿ ಐತಿ.
ಹಾಡಿಲ್ಲ ಏನಿಲ್ಲ.
ಯಾಕಂದ್ರ ಸೀರೆ ವಿಷಯ ತಂದಿಟ್ಟಾಳ.
ಹೌದ, ಹಾ
ನಡಿ. ಗಂಡನ ಸುಖ ಗರ್ತ್ಯಾರಿಗೆ ನಿವಳ, ಎಂತವ್ರಿಗೆ ಏನು ತಿಳಿಯಲಿಲ್ಲ.
ಏನೋ ದೇವದಿಲ್ಲ
ವಾಯು ಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಬಂಗಾರ ಬೇಕಾಗಿಲ್ಲ.
ವಾಯು ಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಬಂಗಾರ ಬೇಕಾಗಿಲ್ಲ.
ಕತ್ತಿಗೆ ನಿಂದ ಆಡುವುದಲ್ಲ, ಯಾವ ನಿನಗ ಕಲಿಸಿ ಬಿಟ್ಟಾನಲ್ಲ.
ಕಲಿಸಿ ಬಿಟ್ಟಾನಲ್ಲ.
ಕುಂತಿಗೆ ಬಾಶಿಂಗ ಕಟ್ಟಿಲ್ಲ ಗನಾಗಿದಾಳ ಗಾಂಧಾರಿ ಸೋಳಲ್ಲ.
ಗಾಂಧಾರಿ ಸೋಳಲ್ಲ.
ಒಂತಿಗೆ ಬಾಸಿಂಗ ಕಟ್ಟಿ ಲಗ್ನಾಗಿದಾಳ ಗಾಂಧಾರಿ ಸೋಳಲ್ಲ.
ಗಾಂಧಾರಿ ಅಲ್ಲ.
ಐದು ಮಂದಿ ಗಂಡರಿದ್ದಾರಲ್ಲ, ದ್ರೌಪದಿಗೆ ಕೇಳರಿ ಸೋಳಲ್ಲ.
ಅಲ್ಲ.
ಆರನೇದವನ ಮ್ಯಾಲ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೂಲ.
ಅಂತ ಹೆಣ್ಣಿನ ಕುಲ
ಮನಸ್ಸ ಮಾಡಿ ರಾಮನ ಮ್ಯಾಗ
ಮ್ಯಾಲ
ಗಂಡನ ತಲೆ ಹೊಡಿಸ್ಯಾಳು ಅಲ್ಲ.
ಅಲ್ಲ.
ಏ ಚಂದ್ರಶಾನ ಎಂದಿಗೆ ತಿರುಗತಾಳ ಕೃಷ್ಣನ ಹಿಂಬಾಲ.
ಹೀಗೆ ತಿರುಗತಾವು ಕೃಷ್ಣನ ಹಿಂಬಾಲ.
ಚಂದ್ರಶಾನ ಎಂದಿಗೆ ತಿರುಗತಾಳ ಕೃಷ್ಣನ ಹಿಂಬಾಲ.
ಕೃಷ್ಣನ ಹಿಂಬಾಲ.
ಜವಾಬ ತುಗೋ ತುರ್ತ ತಾತಗಾಲ ಮಾಲಿಂಗಪುರದಾಗ ಬಿದ್ದಾಳ ನಾಳ.
ಮಾಲಿಂಗಪುರ ಬಿದ್ಯಾಳ ನಾಡ ಮ್ಯಾಲ.
ಮಲ್ಲಿಕ ಸಾಹಿಬನ ಸಖಿ ಕೇಳಿ ಹಾಡು ಹುಡುಗಿ ಬಡಕೋನು ಗಾಲ ಗಾಲ.
ಗಲಗಾಲ
ಸಾಹಿಬನ ಸಖಿ ಕೇಳಿ ಹಾಡು ಹುಡುಗಿ ಬಡಕೋನು ಗಾಲ ಗಾಲ.
ಹುಡುಗಿ ಬಡ್ಕೋಲ ಗಲಗಾಲ. ತಮ್ಮ
ಏನಂತ ಹೇಳ್ತಾರು?
ಏನ್ ಹೇಳ್ತಾರ್ರಿ?
ಯಾಕಂದ್ರ ತಾಯಿ ಹೆಚ್ಚಿನ ಕೆದಾಳತ್ತ ದೊಡ್ಡ ಕೆದಾಳತ್ತ ತಾಯಿದಿಂದ ಎಲ್ಲ ಆಗೈತತ್ತ ಮಾತು ಹೇಳಿ ಹೋಗ್ಯಾಳ.
ಹೇಳ್ತಾಳ ಮತ್ತೊಳ ಏನ್ ಕೇಳಿ ಹೋಗ್ಯಾಳ ತಮ್ಮ?
ಯಾಕಂದ್ರ ನಿಮ್ಮ ಗಾಂಧಾರಿ ಒಬ್ಬಕ್ಕೆ ಏನು ಮಾಡ್ಯಾಳು?
ನಿನ್ನ ಹೆಂಡತಿ ನಿನಗೇನಾಗತ್ತವ ತಿಳಿಯವಲ್ಲದು ನನಗ.
ನನ್ನ ಹೆಂಡತಿ ನನಗೆ ಏನ್ ಹಾಕತ್ತು, ಮದುವೆ ಆದ್ಮೇಲೆ ತೊಟ್ಟಿಲಿ ಹಾಕಾಳ, ಮತ್ತೇನ್ ಹಾಕಾಳ?
ಕೇಳಿ ಹೋಗ್ಯಾಳಕ್ಕಿ.
ನನ್ನ ಹೆಂಡತಿ ನಿನ್ನ ಹೆಂಡತಿ ನಿನಗೆ ಏನ ಆಗತ್ತಾಳ ತಿಳಿಯವಲ್ದ ನನಗ ಹೇಳ್ತಾಳಕ್ಕೆ.
ಹೌದ,
ಯಾಕಂದ್ರ ನನ್ನ ಹೆಂಡತಿ ನನಗೆ ಏನ್ ಹಾಕಾಳು?
ಏನಕ್ಕಳು
ಮದುವೆ ಆದ್ಮೇಲೆ ತೊಟ್ಟಿಲಿ ಆಟ ಹಾಕಾಳ, ಅದನ್ನ ಬಿಟ್ಟು ಏನು ಬೇರೆ ಏನ್ ಹಾಕಾಳ ಮತ್ತ?
ಮದಿ ಮಗಳ ಮದಿ ಮಗ ಅಂದ್ರ ಮದಿವೆ ಅಂದ್ರದಾಗ
ಮದಿಮಗ ಅಂದ್ರು ಮದುವೆ ಹಂದರದಾಗ ನೂಲ ಸುತ್ತಿ ಅರಿಶಿನ ಹಚ್ಚುವಾಗ ಯಾವಾಗ ಟೇಜ್ ಏರಿ ಯಾವಾಗ ನಿನಗ ಗುಳದಾರಿ ಕಟ್ತ ನೋಡು, ಅವಾಗ ಗಂಡ ಆಗ್ಯಾನ ನಾವು.
ನೂಲ ಸುತ್ತಿ. ಹೌದು, ಜಗಲಿ ಮೇಲೆ ರೀ.
ಜಗಲಿ ಮೇಲೆ ಏರಿ ಯಾವಾಗ ಗುಳ್ಳ ಕಟ್ಟ ನೋಡು, ಅವಾಗ ಗಂಡ ಆಗ್ಯಾನು.
ಹಾ.
ಇದು ಅಲ್ಲ ಏನಂತ ಕೇಳ್ತಾನ ನಮ್ಮ ಕವಿ.
ಏನ್ ಕೇಳ್ತಾರು?
ಯಾಕಂದ್ರ ಹೆಣ್ಣು ಅನ್ನೋದು ಅಂತದ್ ದೊಡ್ಡದಿದ್ರೆ ಏನ್ ಮಾಡ್ಯಾಳ ಅಂದ್ರ ಮಾಸ್ತರ, ಇವ್ರ ಗಾಂಧಾರಿ ಅನ್ನಕ್ ಒಬ್ಬಾಕಿ ಏನ್ ಮಾಡ್ಯಾಳು?
ಏನ್ ಮಾಡ್ಯಾವ? ಏನ್ ಮಾಡ್ಯಾವ?
ಯಾಕ ಹೆಣ್ಣು ಶ್ರೇಷ್ಠ ಐತಿ ದೊಡ್ಡದೈತಿ ಅಂತ ಹೇಳ್ತಾಳ ಈಕಿ.
ನಿನ್ನ ಬಾಯಲ್ಲಿ ನೀನ ಹೇಳಿ ಹೋಗ್ಯದಿ.
ನಿನ್ನ ಗಾಂಧಾರಿ ಒಂದು ಟೈಮ್ದಾಗ ಒಂದು ದಗದ ಮಾಡ್ಯಾಳ.
ಏನ್ ಮಾಡ್ಯಾಳು?
ಯಾಕಂದ್ರ ಒಂದು ಹೊಂತಿನ ಸಂಗಟ ಮದುವೆ ಆಗ್ಯಾಳ ಈಕಿ ಮಶೀಬನಾಳ ಗಾಂಧಾರಿ.
ಹೌದು. ಹೌದ.
ಅವಾಗ ಯಾರ ಗಂಡು ಮಕ್ಕಳು ಯಾರು ಸಿಗ್ಲಿಲ್ಲ ನಿನಗ?
ಸಿಕ್ಕಿಲಿಕ್ಕಿಗೆ.
ಮತ್ತ ಒಂದು ಹೊಂತಿನ ಸಂಗಟ ಮದುವೆ ಆಗಬೇಕಾದ್ರ, ಒಂದು ಪಶು ಜೋಡಿ ಮದುವೆ ಆಗಬೇಕಾದ್ರ ಅಟ್ಟಂಗ ಕೀಳಾಗಿ ನಿಂತದೀನಿ.
ಹೌದು.
ಯಾಕಂದ್ರ ನಿನ್ನ ಗಾಂಧಾರಿ ಒಂದು ಹೊಂತಿನ ಸಂಗಟ ಮದುವೆ ಆಗಬೇಕಾದ್ರ ಏನ ಕಾರಣದಿಂದ ಆಗ್ಯಾಳ?
ಹಾ. ಹೌದು.
ಇದು ಅಲ್ಲ ಇನ್ನೊಂದು ಮಾತು ಏನಂದವರು, ಐದು ಮಂದಿ ಗಂಡರಿದ್ದಾರಲ್ಲ ದ್ರೌಪದಿಗೆ ಕೇಳರಿ ಸುಳ್ಳಲ್ಲ, ಆರನೇದವನ ಮ್ಯಾಲ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೂಲ ಅಂತ ಹೇಳ್ತಾರ.
ಏನಂದರು? ಹೌದ. ಹೌದು.
ಯಾಕಂದ್ರೆ ಹೆಂಗ್ರಿ ಮಾಸ್ತರ?
ಏನಾಗೈತಿ?
ಯಾಕಂದ್ರ ಭೀಮಸೈನ ತಂದೆದ ಹಣ್ಣ ಧರ್ಮರಾಜ ನೋಡಿ ಬ್ಯಾಡ ಅಂದ ಅದನ್ನ.
ಹಾ.
ಧರ್ಮರಾಜ ಹೇಳ್ತಾನ ಭೀಮಗ ಏನಂತ ಹೇಳ್ತಾನು, ಏ ಭೀಮ ನೀ ಎಲ್ಲ ಹಣ್ಣು ತಂದದ ಕರೆ, ಈ ಹಣ್ಣು ತಂದದ ಕರೆ ಇದ್ರ ತಾತ್ಪರ್ಯನ ಬೇರೆ ಐತಿ.
ಏನ್ ಹೇಳ್ಯಾರ? ಹೌದ. ಹೌದ.
ಇದ ಹಣ್ಣು ಮ್ಯಾಲ ಒಂದು ವರ್ಷ ತಪ ಮಾಡೋ ಒಬ್ಬ ಋಷಿ ಅದಾನ ಅಂತ ಹೇಳಿದವ್.
ಹೌದು.
ಯಾಕಂದ್ರ ಆ ಗಿಡದ ಬಡ್ಡ್ಯಾಗ ಕೂತು ಒಬ್ಬ ಋಷಿ ಏನ್ ಮಾಡ್ತಿದ್ದ, ಒಂದ್ ವರ್ಷ ತಪ ಮಾಡ್ತಿದ್ದ.
ಹೌದು.
ಆ ಒಂದ ಹಣ್ಣು ತಿಂದು ಏನ್ ಮಾಡ್ತಿದ್ದವ, ಮತ್ತ ಒಂದ್ ವರ್ಷ ಏನ್ ಮಾಡ್ತಿದ್ದ ಅಂದ್ರ ತಪ ಮಾಡ್ತಿದ್ದ ಮಾಸ್ತರ್.
ಏನ್ ಮಾಡ್ತಿದ? ಹೌದು.
ಅದ ಹಣ್ಣು ತಂದ ಏನ ಬಾಣ ಬಡದ ಹಣ್ಣು ಯಾರು ತಂದಿದ್ರು?
ಭೀಮಸೈನ ತಂದಿದ ಹಣ್ಣ.
ಭೀಮಸೈನ ತಂದಿದ ಹಣ್ಣ ಧರ್ಮರಾಜ ನೋಡಿ ಬ್ಯಾಡ ಅಂತಾನ ಅದನ್ನ.
ಹೌದು.
ಯಾಕಂದ್ರ ಋಷಿಗಳು ಒಮ್ಮೆ ನಮಗೆ ಶಾಪ ಕೊಟ್ರಂದ್ರ ಆ ಶಾಪದಿಂದ ನಾವು ಹೊರಗೆ ಹೊರಕ ಮೇಲಿಲ್ಲ, ಆ ಹಣ್ಣು ಮತ್ತೆ ಇದ್ದಲ್ಲೇ ಓದ ಹಚ್ಚಿ ಬರೋನು ಅಂತ ಮಾತಾಡ್ತಾರೆ ಯಾರ ಐದು ಮಂದಿ.
ಹೌದ. ಹೌದು.
ಯಾರ ಭೀಮ, ನಕುಲ, ಸಹದೇವ, ಅರ್ಜುನ ಮಾತಾಡಿದಾಗ ಏನಾಕೈತ್ರಿ ಮಾಸ್ತರಲ್ಲಿ?
ಹೌದು. ಏನ್ ಮಾಡ್ತಾರು?
ಐದು ಮಂದಿ ಕೂಡಿ ಹಣ್ಣು ಹಚ್ಚಾಕತ್ತು ಹೊಂಟ್ರು. ಅವಾಗ ದ್ರೌಪದಿ ಹೇಳ್ತಾಳು, ನಾವು ಒಬ್ಬಕ್ಕೆರ ಮನ್ಯಾಗಿದ್ದೇನು ಮಾಡ್ಲಿ, ನಾನು ಬರ್ಸ ನಡ್ರಿ ನಿಮ್ಮ ಜೋಡಿ ಅಂದಳು ಈಕಿ.
ಏನ್ ಹೇಳ? ಈಕಿ ಬೆನ್ನ ಆಯ್ತು ಹಾಳ.
ದ್ರೌಪದಿ ನಮ್ಮ ಬೆನ್ನ ಹತ್ತಿ ಬಂದಳು. ಬಂದಾಗ ಏನಾತ ಅಲ್ಲಿ ಐದು ಮಂದಿ ಕೂಡಿ ಹಣ್ಣು ಹಚ್ಚಾಕ್ ಹೋದ್ರ ಮಾಸ್ತರ.
ಏನಾತು? ಏನಾತು?
ಹಣ್ಣು ಹಚ್ಚಾಕ್ ಹೋಗುಟ್ಟಿಗೆ ಏನಾತ ಅಲ್ಲಿ, ಮೊದಲು ನಕುಲ ಹೋದ, ಅವಾಗ ಒಂದು ಮಾರಿ ಇದ್ದಿತ್ತು ಮಾಸ್ತರ್.
ಹೌದು.
ಹಣ್ಣು ಹಚ್ಚಾಕ ಗಿಡಕ್ಕೆ ಮಾತ್ರ ಹಣ್ಣು ಹಚ್ಚಾಕ ಹೋದ್ರು.
ಹೌದು.
ನಕುಲ ಹೋದ ಒಂದು ಮಾರಿ ಇದ್ದಿತ್ತು ಅಂತ, ಸಹದೇವ ಹೋದ ಅವಾಗ ಒಂದು ಮಾರಿ ಇದ್ದಿತ್ತು ಮಾಸ್ತರ್.
ಹಾ. ಹೌದು.
ಅರ್ಜುನ ಹೋದ ಅವಾಗ ಒಂದು ಮಾರಿ ಇದ್ದಿತ್ತು, ಭೀಮ ಹೋದ ಅವಾಗ ಒಂದು ಮಾರಿ ಇದ್ದಿತ್ತು.
ಹೌದ.
ಯಾವಾಗ ಇವು ಏನು ಧರ್ಮರಾಜ ಹೋದ ಹಚ್ಚಾಕ ಹೋಗ್ಕ ನೋಡು, ಹತ್ತಾಕ ಬರೀ ಒಂದು ಗೇನಾಟ ಉಳಿತು ಮಾಸ್ತರ್, ಕಾಯಿ ಹತ್ತಾಕ.
ಅವಾಗ ಏನಾತು? ಹೌದು.
ಅವಾಗ ಹೇಳ್ತಾರ ಅವ್ರ, ಕಾಯಿ ನಮಗ ಐದು ಮಂದಿಗೆ ಹತ್ತಲಿಲ್ಲ ಅಂದ ಬಳಕ ಈ ದ್ರೌಪದಿ ಒಬ್ಬಾಕಿ ನಮ್ಮ ಬೆನ್ನ ಬಂದಾಳಂದ್ರ ಯಾಕೋ ಈಕಿದ ತಾತ್ಪರ್ಯ ಈಕಿತೆ ಹೊಂಟೈತ ಅಂತ ತಿಳ್ಕೊಂಡ್ರ ಅವ್ರು.
ಹಾ. ಏನ್ ಮಾಡು?
ತಿಳ್ಕೊಂಡ್ ಏನ್ ಮಾಡ್ತಾರೋ, ಈ ಮಶೀಬನ ದ್ರೌಪದಿನ ಕರಿತಾರ, ಬಾ ನೋಡೋನು ನಿನ್ನೆಂದ್ರ ಹಣ್ಣು ಹತ್ತೈತೆ ಅಂತೇಳಿ ಧರ್ಮರಾಜ ಕರೆದಾಗ ಈಕೆ ಏನ್ ಮಾಡ್ತಾಳು, ದ್ರೌಪದಿ ಬಂದ ಹಣ್ಣು ಹಚ್ಚಾಕ ಹೋದ್ರ ಮಾಸ್ತರ.
ಹಾ. ಏನ್ ಮಾಡು? ಏನಾತು?
ಹಣ್ಣು ಏನ ಹಂಗ ಹೆಚ್ಚಾಳಂತ ತಿಳಿದ ಈಕೆ ಏನಂತೇಳಿ ಹಣ್ಣು ಹೆಚ್ಚಾಳ ಅಂದ್ರ, ಕರ್ಣ ಒಬ್ಬ ನನ್ನ ಕಡೆ ಇದ್ರ ಏನ ಅಂದಳಿಕೆ ದ್ರೌಪದಿ.
ಏನ್ ಮಾಡ? ಹಾ. ಅಂದ ಹಣ್ಣು ಬಿಟ್ಟಳ.
ಐದು ಮಂದಿ ಗಂಡರಾಕಾಗ್ಲಿ ಆರನೇದವನ ಮೇಲೆ ಮನಸ್ಸು ಮಾಡ್ಯಾಳ ಮತ್ತ ಈಕೆ.
ಹೌದು.
ಮತ್ ಹೆಂಗ ಹೆಚ್ಚಿನ ಕೆಕ್ಕಾಳಿಕೆ ಮಾಸ್ತರ?
ಏ ಮಾರ್ಯ ಜಳಕ ಮಾಡೋರು ನೋಡ್ಕೊತ ಹೋಗ್ಯಾವ್ರಿ ಇವ್ರು.
ಯಾವಾಗ ಕರ್ಣ ಬಿದ್ದಿರ ನೋಡಿ ಅನ್ನೈತಿ ಯಾವಾಗ ಅಂದಳು ನೋಡು, ಅವಾಗ ಅದು ಹಣ್ಣು ಹೋಗಿ ಸೀದಾ ಹೋಗಿ ಹೆಚ್ಚಲ್ಲ ಅದು ಮಾಸ್ತರ್, ಉಪ್ರಾಟಿ ಹೋಗಿ ಐತೈತಿ ಅದು ಉಪ್ರಾಟಿ.
ಹಾ. ಹೌದು. ಹೌದು.
ಯಾಕಂದ್ರೆ ಈಗ ಸದಾ ನೀರ್ಲಿ ಹಣ್ಣಿಗೆ ಈಗ ಸದಾ ನಾವು ನೋಡ್ಬೇಕಾದ್ರ ನೀರ್ಲ ಹಣ್ಣಿಗೆ ಎರಡು ಕಡೆ ತುಂಬದಾವು.
ಹಾ. ನಿನ್ನ ಸಂಬಂಧ ಅದ.
ಯಾಕ ತುಂಬ ಎರಡು ಕಡೆ ಆಗ್ಯಾವ ಅಂದ್ರೆ ಈ ದ್ರೌಪದಿ ಆ ಹಣ್ಣು ಉಲ್ಟಾ ಹೆಚ್ಚಾಳು, ಅದ್ರ ಸಂಬಂಧ ತುಂಬಿಗೆ ಎರಡು ತುಂಬ ಆಗ್ಯಾವ.
ಹೌದು.
ಯಾಕಂದ್ರೆ ಈಕಿಗಿನ ಗೊತ್ತಾಗಿಲ್ಲ, ಬಾಳ ಚಂದ ಹೇಳ್ಯಾಳ ಮಾಸ್ತರ್.
ಗೊತ್ತಾಗಿಲ್ಲ. ಏ ತಮ್ಮ ಗಂಡು ಮಕ್ಳು ಜಳಕ ಮಾಡುದು ನೋಡಕ್ ಹೋಗುವಂಗ ಕಾಣ್ತಾಳ ಈಕಿ.
ಆ ಯಾಕಂದ್ರ ನೋಡು, ದುರ್ವಾಸಮುನಿ ಜಳಕ ಮಾಡ್ತಿದ್ದತ್ತ.
ಹಾ.
ಈಕ ದ್ರೌಪದಿ ಏನ್ ಮಾಡಿದಳತ್ತ?
ಏನ್ ಮಾಡಿಲ್ಲ?
ದ್ರೌಪದಿಗೆ ದುರ್ವಾಸಮುನಿಗೆ ಹೇಳ್ತಾಳತ್ತ, ಇಲ್ರಿ ಗುರುಗಳು ನಿಮಗ ಜ ನಮಸ್ಕಾರ ಮಾಡವದನಿ ಮಾಡಕ್ಕೆದನಿ ಬರ್ರಿ ಮ್ಯಾಲ ಅಂದಳತ್ತ.
ಮಾಡಕ್ಕಿದಾನೆ. ಹಾ.
ಅವಾಗ ಅವ ಧ್ರುವ ದುರ್ವಾಸಮುನಿ ಹೇಳ್ತಾನು, ಏ ತಾಯಿನ ಬರಾಕ ಮೇಳಿಲ್ಲ ನನಗ ಹಿಂಗರ ಆಗೈತಿ ದಗದ ಅಂತ ಹೇಳಿದವು.
ಏನ್ ಹೇಳ್ರು? ಹಾ.
ಹೇಳಿದಾಗ ಮತ್ತೆ ಮಶೀಬ್ನ ದ್ರೌಪದಿ ಸುಮ್ಮ ಹೋಗ್ಬೇಕಾಗಿತ್ತಲ್ಲ, ಈಕೆ ಹೋಗ್ಲಿಲ್ಲ.
ಏನ್ ಮಾಡಿರು?
ಏನ್ ಮಾಡ್ತಾಳಂದ್ರ, ಇಲ್ರಿ ನಿಮಗ ನಮಸ್ಕಾರ ನಾ ಮಾಡೇ ಹೋಗಕ್ಕೆದನ ಹೇಳ್ತಾಳ ಈಕೆ.
ಏನ್ ಮಾಡಿರು? ಹೌದು.
ಅವ್ರು ಹೇಳ್ತಾರ ತಂಗಿ ನಂದು ಹಿಂಗ ಕೈಪಾರ ಹೋಗೈತ ಅವ್ರು ಹೇಳ್ತಾರ ಕರೆ, ಈಕೆ ನಮಸ್ಕಾರ ಮಾಡ್ತಾನಂತ ಹೋಗಿ ನಿತ್ತಾಳ ಅಲ್ಲಿ ಅವನ ಮುಂದೆ ಹೋಗಿ.
ಹಾ. ಹೌದು.
ಯಾಕ ಯಾಕ ಬತ್ಲೆ ನೋಡುದ ಚಟ ಬಿದ್ದೈತಿ ಈಗ ಮಸಬಿನಾಳ ಇದ್ದಾಗ, ಅದರ ಸಂಬಂಧ ಹೇಳ್ಕೊತ ನಡ್ದಾಳ.
ಯಾಕೆ ನಿತ್ತಳ? ಹಾ. ಹೌದು.
ಬಾಳ ಚಂದನು ಹೇಳ್ಯಾಳು, ನೋಡೋಣ ಹೆಂಗ ಹೆಂಗ ಹೇಳ್ಯಾಳ.
ಹೇಳ್ಯಾಳ. ಹಾ.
ಏ ಇದು ಅಲ್ಲ ಮಸಬಿನಾಳಕ್ಕಿ ಮತ್ತೇನ ಕೇಳತಾಳು, ಹೆಂಗ ಹೆಂಗ ಕೇಳತಾಳು ಸಬದಾಗ. ನಾ ಕೇಳಿದಂತ ವಿಷಯ ಬಿಟ್ಟಾಳ ಬಡ್ಯಾಗ. ಈಕೆ ಬಾಯಿಗೆ ಬಂದಾಗ ಒದರತಾಳ ಸಬದಾಗ. ಏ ಇದು ಅಲ್ಲ ಮಾತ ನಿಮ್ಮ ಗಂಡ ಮಕ್ಕಳ ವಾಟ, ಏ ಸಿರಿ ಊಟ ಹೊಡೆದಾಳ ಅಂತ ತಂದಾಳಿದ್ರಾಗ. ಏ ಗಂಡ ಮಕ್ಕಳ ಸಿರಿ ಉಟ್ಟಾರ ಅಂತ ಹೇಳತಾಳ ನನಗ, ಒಟ್ಟ ಅವರು ಸಿರಿ ಹುಟ್ಟಿಲ್ಲ ಹೇಳ್ತಾನ ನಿನಗ. ಅವರ ಅವತಾರ ತೊಟ್ಟ ಬರ್ಬೇಕಾದ್ರ ಇತ್ತ ಹೆಂಗ ಹಂಗ ಒಟ್ಟ ದಗದ ಬ್ಯಾರೆ ಇತ್ತ ನೋಡ ಅದರಾಗ. ನನ್ನ ಕೃಷ್ಣ ಪರಮಾತ್ಮ ಶಿರಿ ಹುಟ್ಟನಂತ ಹೇಳಿ ಏ ಸವಾಲು ಮಾತ್ರ ಮಾಡತಾಳು ಸಬದಾಗ.
ಏ ನಮ್ಮ ಕೃಷ್ಣ ಪರಮಾತ್ಮ ಶೀರಿ ಹುಟ್ಟಿಲ್ಲ ಅಂತ ನಿನಗ ಏ ಸದ್ಯ ನಾನು ಹೇಳತನ ಸಬದಾಗ. ನಿಮ್ಮ ಹೆಂಗ ಹೆಣ್ಣ ಮಗಳ ಮಾಡಿಳು ಏನೇನ ಏ ನಿಮ್ಮ ಸತ್ಯಭಾಮಿ ಇದ್ದಕ್ಕೆ ಕೃಷ್ಣನಾಗ ಕೇಳತಾಳು. ಏ ಪಾದಕ ಬಿದ್ದ ಕೇಳತಾಳು ಹೆಂಗ. ಏ ಸತ್ಯಭಾಮಿ ಪಾದಕ ಬಿದ್ದ ಕೃಷ್ಣನಾಗ ಕೇಳತಾಳು, ವರ ನನಗ ಕೊಡ್ರಿ ಅಂತ ಅಂದಾಳು. ಆಗ ಕೃಷ್ಣ ಪರಮಾತ್ಮ ವರ ಕೊಟ್ಟಾನ ಹೆಂಗ. ಏ ಶಕ್ತಿ ಪೂಜಾ ಹಾಕತನು ಗಂಡ ಮಕ್ಳು ಯಾರು ಬರಬಾರ್ದ ಅಂತ ನನಗ ಮಾತ್ರ ವರ ಕೊಡು ಅಂದಾಗ. ಏ ಇಷ್ಟ ಕೇಳಿ ಆಕಿ ಪಾದಕ ಮಾತ್ರ ಬಿದ್ದಾಳಾಗ ವರ ಮಾತ್ರ ಕೊಟ್ಟಿನಿ ನೋಡ ಆವಾಗ. ಇದನ್ನ ಮಾತ ತಗೊಂಡ ಸತ್ಯಭಾಮಿ ಹೇಳ್ತಾಳ ಹೆಂಗ. ಏ ಇದ ಮಾತ ತಗೊಂಡ ಕೃಷ್ಣ ಪರಮಾತ್ಮಗ ಹೇಳತಾಳು, ಏ ನನ್ನ ತೇಕ ಮುತ್ತಿನ ಹಾರ ಅಂತ ಅಂದಾಗ. ಏ ಮುತ್ತಿನ ಹಾರ ಒಟ್ಟ ನನ್ನ ತೇಕ ಅಂದಾಗ ಇದನ್ನ ಹೆಂಗ ಒಯ್ತಿ ಒಯ್ ಅಂದಾಗ. ಆಗ ಸತ್ಯಭಾಮಿ ಯುದ್ಧಕ್ಕೆ ತಿರುಗಿ ಬೀಳ್ತಾಳ ಅವಾಗ. ಏ ಇಷ್ಟ ಹೇಳಿದಾಗ ಕೃಷ್ಣ ಪರಮಾತ್ಮ ಹೇಳತಾನು, ಈ ಮುತ್ತಿನ ಹಾರ ಓದ ತಿರ್ತನ ಅಂದಾಗ. ಏ ಇದ ಕಾರಣಕ್ಕಾಗಿ ಅವತಾರ ತೊಟ್ಟ ಬಂದಾಗ
ಯಾವ್ದು ಮಾಡ್ಯಾನ?
ಪರವಂಜಾಗಿ ನೆತ್ತ ನೋಡ ಅವಾಗ. ಒಟ್ಟ ಶಿರಿ ಮಾತ್ರ ಹುಟ್ಟಿಲ್ಲ ನೋಡ ಅವಾಗ. ಏ ನಿಮ್ಮ ಗಂಡ ಮಕ್ಕಳೆಲ್ಲರೂ ಕೂಡಿ ಶಿರಿ ಉಟ್ಟಾರಂತ ಹೇಳಿ ಏ ವಿದ್ಯಾವಾದ ನಡಿಸ ನೋಡ ಸಬದಾಗ.
ಏ ಶಿರಿ ಅಂದ್ರ ಹುಡುಗಿ ನಿನ್ನ ಶಿರಿ ಹುಟ್ಟಿಲ್ಲ,
ಆಗ
ಎಂತ ವಸ್ತು ಮಾಡಿ ಹುಟ್ಟಾರ ಹೇಳ್ತನ ನೀನಾಗ.
ಹೇಳ್ತೀನ ನಿನಗ.
ಶಾಂತಿ ಎಂಬು ಎಳ್ಳಿ ತೆಗದಾರ ನೋಡ ಆವಾಗ. ಏ ಶಾಂತಿ ಎಂಬು ಎಳ್ಳಿ ತೆಗದ ನಿರ್ಗುಣ ಮಗ್ಗ ಹೋಡಿ.
ನಿರ್ಗುಣಂಬು ಮಗ ಹೋಡಿಯ
ಏ ನಿಧಾನಂಬು ಲಾಳಿಗೆ ಸುತ್ತರ ಅದರ ಮ್ಯಾಗ ಜ್ಞಾನ ಎಂಬು ಪುಕಡಿ ಸುತ್ತಿದಾರ.
ಅಂಬುವಂಗ ಕುಕ್ಕಡಿ ಸುತ್ತ
ಯಾಕಂದ್ರ ನನ್ನ ಪರಮಾತ್ಮ ಕೃಷ್ಣ ಪರಮಾತ್ಮ ಶಿರಿ ಹುಟ್ಟಾನು ಹೆಂಗ ದೊಡ್ಡವ ಅದು ಅಂತ ಕೇಳ್ತಾಳ ವಿದ್ಯಾ.
ಎಲ್ಲ ಕೆಲಸ ಶೀರಿ ಮಾಡಿದ ತಮ್ಮ.
ಎಲ್ಲಾ ಕೆಲಸ ಶೀರಿ ಮಾಡೈತ ಹೇಳ್ತಿ, ಆದ್ರ ನಿನ್ನ ದ್ರೌಪದಿದ ಶೀರಿ ಸೆಳಿವಾಗ ದುಶಾಸನ ಶೀರಿ ಸೆಳಿಬೇಕಾದ್ರ ಎಲ್ಲಾ ಸೀರೆ ಮಾಡೈತಿ, ಸೀರೆಯಲ್ಲಿ ಅಂತ ಶಕ್ತಿ ಐತಿ ಅಂತ ಹೇಳ್ತಿ.
ಹಾ ಹಾ ಹೌದ
ಆದ್ರ ನಿನ್ನ ದ್ರೌಪದಿ ಸೀರೆಯಲ್ಲಿ ಅಂತ ಕೆಲಸ ಇತ್ತಂದ್ರ, ಅಂತ ಶಕ್ತಿ ಇತ್ತಂದ್ರ ನಮ್ಮ ಕೃಷ್ಣ ಪರಮಾತ್ಮನ ಯಾಕೆ ಒದರ ತಿಳಕಿ ಒದರಬಾರ್ದಾಗಿತ್ತಲ್ಲ ಆಕಿ ಸೀರೆಯಲ್ಲಿ ಅಂತ ಕೆಲಸ ಇದ್ರ.
ಹೌದ ಹೌದ ಹೌದು, ತಾನ ಮಾಡ್ಕೋಬೇಕಾಗಿತ್ತ.
ಮತ್ತ ಸತ್ಯಭಾಮಿ ಇದ್ದಕ್ಕಿ ಪರಮಾತ್ಮಗ ತಾನ ಏನ ಮಾಡ್ಯಾಳು, ಪಾದಕ ಬಿದ್ದ ಆಶೀರ್ವಾದ ಬೇಡಾಕ್ ಹೋಗ್ಯಾಳ.
ಹೊರ ಬೇಡ್ಯವ.
ಕೃಷ್ಣ ಪರಮಾತ್ಮನ ಪಾದಕ ಬಿದ್ದ ವರಾರ ಬೇಡಾಕ್ ಹೋಗ್ಯಾಳು.
ಹೌದ.
ಏನತ್ತ ಬೇಡ್ತಾಳ ವರ ಬೇಡಬೇಕಾದ್ರ?
ಏನ್ ಬೇಡ್ಯವು
ನಾರ ಶಕ್ತಿ ಪೂಜೆ ಹಾಕಕ್ಕೆದನೆ ಗಂಡ ಮಕ್ಕಳು ಯಾರೋ ಬರಬಾರ್ದು ಅಂತೇಳಿ ವರ ಬೇಡ್ಯಾಳ ಈಕಿ.
ಮೊದಲ?
ವರ ಬೇಡಿದಾಗ ಅವಾಗ ಪರಮಾತ್ಮ ಏನ್ ಮಾಡ್ತಾನೆ, ಕೃಷ್ಣ ಪರಮಾತ್ಮ ನೀ ಹೇಳಿದಂಗ ಆತ ಆಶೀರ್ವಾದ ಮಾಡ್ತಾನ ಹೋಗಂದಾಗ ಈಕೆ ಮನ್ಯಾಗ ಹೋಗಿ ಶಕ್ತಿ ಪೂಜೆ ಹಾಕೊಂಡಾಳ.
ಏನ್ ಮಾಡ್ಯಾವು? ಹೌದು.
ಶಕ್ತಿ ಪೂಜೆ ಹಾಕೊಂಡ ಕೂತಾಗ ಕೃಷ್ಣ ಪರಮಾತ್ಮಗ ತಿರುಗಿ ಬಿದ್ದಾಳ ಈಕೆ ಏನಾತ, ಏ ನೀನ ಆಶೀರ್ವಾದ ಕೊಟ್ಟದ ಗಂಡ ಮಕ್ಕಳು ಯಾರೋ ಬರಬಾರ್ದು ಅಂತ ಹೇಳಿ ನಾ ಈಗ ಸದ್ದ ಶಕ್ತಿ ಪೂಜೆ ಹಾಕೇನಿ, ನನ್ನ ತೇಕ ಮುತ್ತಿನ ಹಾರ ಐತಿ, ಅದನ್ನ ಹೆಂಗ ಒಯ್ತಿ ಒಯ್ ಅಂದಳ ಈಕಿ ಕೃಷ್ಣ ಪರಮಾತ್ಮ.
ಏನಂತ? ನನ್ನ ತಕ್ಕ. ಹೌದು.
ಯಾಕಂದ್ರ ನೋಡು ಪರಮಾತ್ಮನ ಕರೆ ಒಡಾಬೇಡಿ, ಇವ್ರು ಏನ್ ಮಾಡ್ಯಾರ ಅಂದ್ರ ಮಾಸ್ತರ ತಿರುಗಿ ಬೀಳುವಂತ ಚಟ ಬಿದ್ದೈತಿ ಇವ್ರಿಗೆ ಹೆಂಗಸರಿಗೆಲ್ಲ.
ಏನ್ ಮಾಡ್ಯಾರು? ಹೌದ.
ಯಾಕಂದ್ರ ನಮ್ಮ ಕಡೆ ನಮಗ ಎಲ್ಲ ಬೇಡಿ.
ಹಾ.
ಯಾಕಂದ್ರ ಈಗ ಸದ್ದ ನೋಡು ಮೂಗು ಮಾತ್ರ ಮ್ಯಾಲ ಇರ್ತೈತಿ, ತೆಳಗ ಬೀಳುದು ಮೂಗು ಮಾತ್ರ ಮ್ಯಾಲ ಇರ್ತೈತಿ.
ಹೌದ.
ನಾನ ಗೆದ್ದ ನೋಡೋಣವ್ರು ಇವ್ರು ಹಂಗಾಕೈತನ ಎಂದರ ಏ ಹುಚ್ಚಿ ಹಂಗ ತಗದಾಗಂಗಿಲ್ಲ.
ಹೌದು. ಆಗುದಲ್ಲ. ಹಾ.
ನನ್ನ ಕೃಷ್ಣ ಪರಮಾತ್ಮನ ಪಾದಕ ಬಿದ್ದ ಈಕೆ ಕೃಷ್ಣ ಪರಮಾತ್ಮನ ಕೇಳ್ತಾಳು, ಈ ಸಮಂತಕ ಮನೆ ಹೆಂಗ್ ಹೋಯ್ತಿರುವ ಈ ಮುತ್ತಿನ ಹಾರ ಅಂದಳ ಮಾಸ್ತರ.
ಹಾ. ಅಂದಾಗ
ಅಂದಾಗ ಏನ್ ಹೇಳ್ತಾರಂದ್ರ
ಏನ್ ಹೇಳ್ಯಾರು?
ಅಂದಾಗ ಏನ್ ಹೇಳ್ತಾನಂದ್ರ ಮಾಸ್ತರ್, ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ ಸತ್ಯಭಾಮಿಗೆ, ಏ ನನ್ನ ತೇಕರ ವರ ಬೇಡಿದೆ ನನಗ ಹಿಂಗ ತಿರುಗಿ ಬೀಳ್ತಿ ಅಂದ ಬಳಕ ಇದನ್ನ ಮುತ್ತಿನ ಹಾರ ಓದತ್ತಿರ್ತನ ಅಂತ ಹೇಳಿದ ನಾವು ಸತ್ಯಭಾಮಿಗೆ.
ಹೌದು. ಹೌದು. ಹೌದು.
ಕೃಷ್ಣ ಪರಮಾತ್ಮ ಸತ್ಯಭಾಮಿಗೆ ಹೇಳಿದಾಗ ಅವಾಗ ಏನು ಮಾಡ್ಯಾನು, ಶಾಂತಿ ಎಂಬ ಎಳೆ ತಗದ ನಿರ್ಗುಣ ಎಂಬ ಮಗ್ಗ ಹೂಡಿ ನಿಧಾನ ಎಂಬ ಲಾಳಿಗೆ ಸುತ್ತಾನ.
ಏನ್ ಮಾಡ್ಯಾರು?
ಅದರ ಮ್ಯಾಗ ಜ್ಞಾನ ಅನ್ನುವಂತ ಪುಕುಡಿ ಸುತ್ತಿ ಅರಿವಿ ಎಂತಾದ ಮಾಡಿ ಹುಟ್ಟಾನ.
ಜ್ಞಾನ ಅಂಬುವಂತ ನಿರ್ಮೈಲ
ನಿರಾಕಾರ ವಸ್ತು ಮಾಡಿ ಅರಿವಿ ಸುತ್ತಕೊಂಡ್ ಏನು ಮಾಡ್ಯಾನು?
ಏನ್ ಮಾಡ್ಯಾನ?
ಕೊರವಂಜಾಗಿ ಬಂದಾನ.
ಹೌದು.
ಸೀರೆ ಅಂದ್ರೆ ಯಾವಾಗ ಸೀರೆ ಆಕತಿ ನೋಡು, ಬಣ್ಣ ಕೊಡ ಅಂತಲೇ ನೀನು ಸೀರೆ ಆಕತಿ ಹೊರತಾಗಿ ಅದ ನಿರಾಕಾರ ವಸ್ತು ಅದು ಯಾವಾಗೂ ಸೀರೆ ಆಗಂಗಿಲ್ಲ.
ಯಾವಾಗ ಆಕೈತಿ? ಆಗಂಗಿಲ್ಲ.
ಯಾಕಂದ್ರ ಬಣ್ಣ ಕೊಟ್ಟಾಗ ಆತ ನಿನ್ನ ಸೀರೆ ಆಕತಿ.
ಹೌದ.
ಬಣ್ಣ ಕೊಡ್ಲಾರ್ದ ಇತ್ತಂದ್ರ ಅದು ನಿರಾಕಾರ ಸೀರೆ ಐತಿ, ಅದಕ್ಕೆ ಸೀರೆ ಅನ್ನಕ ಬರಂಗಿಲ್ಲ.
ಹೌದು.
ನಿರಾಕಾರ ವಸ್ತು ಮಾಡಿ ಹುಟ್ಟುಕೊಂಡ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೋ, ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡ ಕೈಯಾಗ ಒಂದು ಮನಮಂತನ ಅನ್ನುವಂತ ಕುಸನ ತಗೊಂಡ ಮನಂತ ಮನರಂಜನ ಬಾಲ ಜೋ ಜೋ ಅಂತೇಳಿ ಹಾಡಿ ಕೊರವಂಜಾಗಿ ಬರ್ತಿದ್ದ.
ಏನ್ ಮಾಡ್ಯಾರು? ಹಿಡ್ಕೊಂಡ ಹೌದು.
ಏನು ತಾಡ್ಕೋತ ಬರ್ತಿದ್ದ ಮಾಸ್ತರ?
ಮನಮೋಹನ ಮನಮೋಹನ ಮನದ ಮನರಂಜನ ಬಾಳ ಜೋ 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 ರೇ.
ಹೌದ, ಜೋರೇ ಹಿಂಗ ಹಾಡ್ಕೋತ ಕೃಷ್ಣ ಪರಮಾತ್ಮ ದಾರಿ ಕೂಡಿ ಬರ್ತಿದ್ದ.
ಈಗೇನ್ ಮಾಡ್ಲ?
ಬರೋ ಟೈಮ್ದಾಗ ಈ ಸಪ್ಪಳ ಹೋಗಿ ಎಲ್ಲಿ ಬಿತ್ತು? ಮಶೀಬ್ನಾಳ ಸತ್ಯಭಾಮಿ ಕಿವ್ಯಾಗ ಬಿತ್ತು.
ಹೌದು.
ಬಿದ್ದಾಗ ಅವಾಗ ದೂತಿಗೆ ಹೇಳ್ತಾಳು, ಏ ಅಲ್ಲಿ ಕೊರವಂಜಿ ಹೊಂಟಾಳಕಿನ ಕರ್ಕೊಂಬರೋಗ ದೂತಿ ಅಂತೇಳಿ ಕಳಿಸಿದಾಗ ಅವಾಗ ದೂತಿ ಹೋಗಿ ಕರ್ಕೊಂಬರಾಕ ಹೋತ ಯಾರನ್ನ ಕೊರವಂಜನ ಕರ್ಕೊಂಬರಾಕತ್ತ ಹೋದಾಗ ಕೊರವಂಜಿಗೆ ದೂತಿ ಹೇಳ್ತಾನು, ಏ ಕೊರವಂಜಿ ಅಲ್ಲಿ ನಮ್ಮ ತಾಯಿ ಸತ್ಯಭಾಮಿ ಕರಿ ಆತಾಳ ನಡಿ ಹೋಗುಣು ಅಂದವು.
ಏನಂತ? ಹೌದು. ಏನಂತ? ಹಾ.
ಅಂದಾಗ ಅವಾಗ ಪರಮಾತ್ಮ ಹೇಳ್ತಾನು, ಏ ನಾ ಬರುದರ ಆಕೆ ಕರಿಲತ್ತೇಳಿ ಬಂದನಿ, ಮೊದಲು ನಡಿ ಹೋಗುಣು ಅಂದವು.
ಹೌದು. ಹೌದು.
ಅಂದ್ ಇಬ್ರು ಕೂಡಿ ಹೋಗೋ ಟೈಮ್ದಾಗ ಏನಾತು?
ಜಡಿಯ ಬಿಚ್ಚಿದೆ ನಮ್ಮ ಸಂಪಿಗೆ ಆರವ ನಚ್ಚಿ, ಜಡಿಯ ಬಿಚ್ಚಿದೆ ನಮ್ಮ ಸಂಪಿಗೆ ಆರವನ ಹಚ್ಚಿ.
ಹೌದ್ ಹೌದ್ ಹೌದು ಹೌದ್ ಹೌದ್ ಹೌದು ಖರೆ ಐತ್ರಿ ಮಾಸ್ತರ.
ಏ ನೀ ಖರ್ಯಾಕತ್ತದಿ, ನಾ ಅದ್ರ ಸಲುವಾಗಿ ಬಂದ ನಡಿ ಅಂದ.
ಅದಕ್ಕ ನಡಿ ಬಂದನೆ ಅಂತ ಹೇಳಿದಾಗ ದೂತಿ ಕೊರವಂಜ ಕೂಡಿ ಇಬ್ರು ಕೂಡಿ ದಾರಿ ಕೂಡಿ ನಡೆದಾಗ ಏನಾತು?
ಏನ್ ಹೇಳ್ತಾರ?
ಕೈಯಾಗಿದ್ದಂತ ಮನಮತ್ತ ಏನ್ ಮಾಡಕತ್ತಂದ್ರ ಮಾಸ್ತರ ಅಳಾಕತ್ತಿ ಬಿಡ್ತಾನ. ಕೈಯಾಗಿನ ಕೂಸ ಅಳಾಕತ್ತಿ ಬಿಡ್ತೈತಿ.
ಹೌದು.
ಈಕೆ ಮಶೀಬ್ನಾಳ ವಿದ್ಯಾ ಒಂದು ಮಾತು ಕೇಳ್ಯಾಳ, ನಿನ್ನ ಕೃಷ್ಣ ಪರಮಾತ್ಮ ಶೀರಿಯಲ್ಲ ಹುಟ್ಟು ಬಂದಾನ, ಕೈಯಾಗ ಒಂದು ಕೂಸನ ತಗೊಂಡ್ ಬಂದಾನ.
ಏನ? ಹಾ.
ಅವ್ ಕೈಯಾಗ ಒಂದು ಕೂಸನ ತಗೊಂಡ್ಬರ್ಬೇಕಾದ್ರ ಅವಾಗ ಯಾರ ಗಾಂಡ್ರಿದ್ರು ಅಂತ ಕೇಳ್ತಾಳ ಈಕೆ ಹುಚ್ಚಿ.
ಹಾ.
ಯಾಕಂದ್ರ ಮೊದಲ ನಿನಗ ಹುಚ್ಚಿ ಅಂತ ಯಾಕೆ ಹೆಸರು ಇಟ್ಟಾನೆ ಅಂದ್ರ ಇಂಥದೆಲ್ಲ ನೀ ಕೇಳ್ತಿ ಅಂತೇಳಿ ನಿನಗ ಹುಚ್ಚಿ ಅನ್ನಬೇಕಾಗೈತಿ.
ಯಾಕಿಟ್ಟದಿ? ಹೌದ.
ಯಾಕಂದ್ರ ನಾ ಎಲ್ಲ ಈ ಹುಚ್ಚಿ ಜೋಡಿ ಜನ್ಮ ಮಾಡ್ಬೇಕನ್ನತನ ಕರೆ, ಈ ಹುಚ್ಚಿ ಜನ್ಮ ಮಾಡುವಂಗ ಕಾಣುವತ್ತ ಮಾಸ್ತರ್ ಇವತ್ತು.
ಹೌದ. ಹಾ.
ಯಾಕಂದ್ರ ನೋಡು, ನಾ ಎಲ್ಲ ಈಕೆ ಜೋಡಿ ಜನ್ಮ ಮಾಡ್ಬೇಕನ್ನತನ ಕರೆ, ಈಕೆ ಜನ್ಮ ಮಾಡುವಂತ ಹೆಣ್ಣಲ್ಲ ಮಾಸ್ತರ್.
ಹೌದ. ಅಲ್ಲ ಅಲ್ಲ.
ಯಾಕಂದ್ರ ಕೃಷ್ಣ ಪರಮಾತ್ಮನ ಕೂಸಾಗಿ ಯಾರಕ್ ಮಾಡ್ಕೊಂಡ್ ಬಂದಾನು ಅವನು ಯಾರ ಗಾಂಡಿದ್ರು ಅಂತ ಕೇಳ್ತಾಳ ಆಕೆ.
ಹೌದು.
ಯಾಕಂದ್ರ ಅವಾಗ ಯಾರೋ ಗಾಂಡಿಲ್ಲ, ಮನ್ಮತ್ ಅನ್ನುವಂತ ಕೂಸನ ತಗೊಂಡ್ ಬಂದಾನ, ಅದ ಅಳಾಕ್ ಹತ್ತಿ ಬಿಡ್ತು.
ಕೂಸಲಾನ ಏನ್ ಮಾಡ್ರು?
ಅಳಾಕ್ ಹತ್ತಿದ ಪಟ್ನ ದೂತಿ ಹೇಳ್ತಾನ ಕೃಷ್ಣ ಪರಮಾತ್ಮಾಗ.
ಏನಂತ?
ಏನಂತ ಹೇಳ್ತಾನಂದ್ರ, ಏ ಕೊರವಂಜಿ ಆ ಕೂಸಳಾತತಿ ಮಲಿಯರ ಕುಡ್ಸಾಕ ಹುಚ್ಚಿ ಅಂದವ್.
ಹೌದು.
ಅಂದಾಗ ಇವ್ ಹೇಳ್ತಾನ ಕೃಷ್ಣ ಪರಮಾತ್ಮ, ಎಂದು ಹುಟ್ಟೈತಿ ಹುಟ್ಟೈತಿ ಅಂದಿನ ಹಿಡಿದು ನನ್ನ ಕಂದ ಮಲಿ ಅನ್ನುವಂಥದ್ದು ನೋಡಿಲ್ಲ, ಮಲಿ ಅನ್ನುವಂಥದ್ದು ಕುಡ್ದಿಲ್ಲ ಅಂತ ಹೇಳಿದವ್.
ಹಾ. ಹುಟ್ಟನ ಕಂದ ಮಲಿ ಕುಡಿದಿಲ್ಲ ಅಂತ ಹೇಳಿದ.
ಎಂದು ಹುಟ್ಟೈತಿ ಹುಟ್ಟೈತಿ ಅಂದಿನ ಹಿಡ್ಕೊಂಡು ನನ್ನ ಕಂದ ಮಲಿ ಕುಡ್ದಿಲ್ಲ ಅಂತ ಹೇಳಿದಾಗ ಈ ಮಶೀಬ್ನಾಳ ವಿದ್ಯೆ ಹೇಳ್ತಾಳ, ನಾನು ಮಲಿ ಕುಡ್ದಾಗ ಎಲ್ಲಾರು ಜೋಪಾನ ಕರ ತೀ ಕೇಳ್ತಾಳ.
ಆ ಅದೇನು ತಿಂದು ಜೋಪಾನ ಆತ? ಹೌದು.
ಆದ್ರ ಅಲ್ಲಿ ಮನಮಂತ ಅನ್ನುವಂತ ಕೂಸು ಮಲಿ ಕುಡ್ದು ಜೋಪಾನ ಆಗಿಲ್ಲ.
ಏನಾಗೈತಿ?
ಅವಾಗ ದೂತಿ ಕೇಳ್ತಾನ ಕೃಷ್ಣ ಪರಮಾತ್ಮ, ಮತ್ತಿದ್ ಏನು ಕುಡ್ದು ಜೋಪಾನ ಆಗೈತಿ ಅಂತ ಕೇಳ್ತಾನು.
ಹೌದು.
ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನು, ನನ್ನ ಮಗ ಜೋಪಾನ ಆಗ್ಬೇಕಾದ್ರೆ ಹೆಬ್ಬಳ ಜೀಪ್ ಜೋಪಾನ ಆಗೈತಿ, ಹೆಬ್ಬಳದಾಗ ಅಮೃತ ಇಟ್ಟನೆ ಅಂತ ಹೇಳ್ದ ಕೃಷ್ಣ ಪರಮಾತ್ಮ.
ಏನಂತ? ಹೌದು.
ಯಾಕಂದ್ರ ನೋಡು, ಹಡದ ಮೂರು ದಿವಸ ಆಗುತ್ತ ನಾ ನೀವು ಹೊರಸಲ ಮೇಲೆ ಬಿದ್ದಿರ್ತಿ.
ಹೌದಾ?
ಅವಾಗ ಯಾವ ಹೋಗಿ ನಿಮ್ಮ ಆಯಿ ಅದು ಹೋಗಿ ಹಾಲು ಕುಡಿಸಾಳ ಅದಕ್ಕ?
ಇಲ್ಲ.
ಮತ್ತ ಹಡದಾಗ ಹೋಗಿ ಮಶೀಬ್ನಾಳ ವಿದ್ಯಾರ ಕುಡಿಸಾಳು.
ಇಲ್ಲ.
ಯಾಕಂದ್ರ ಅಲ್ಲಿ ಕುಡ್ಸಾಕ ಮೇಲಿಲಾಗೈತಿ, ಅಲ್ಲಿ ವಿಷ ಅನ್ನುವಂಥದ್ದು ಇರ್ತೈತಿ.
ಹಾ.
ಅವಾಗ ಅದ ಏನ್ ಮಾಡ್ತತಿ ಅಂದ್ರೆ ಹೆಬ್ಬಳ ಜೀಪ್ ಜೋಪಾನ ಆಕತಿ. ಯಾವ್ದ ಕೂಸು ಹೊಟ್ಯಾಗಿಂದ ಹೊರಗೆ ಬಿತ್ತಂದ್ರ ಹೆಬ್ಬಳ ಯಾಕೆ ಹಿಡ್ದಿರ್ತೈತಿ ಅಂದ್ರೆ ಹೆಬ್ಬಳದಾಗ ಏನ್ ಮಾಡ್ಯಾನ ಕೃಷ್ಣ ಪರಮಾತ್ಮ ಅಮೃತ ಇಟ್ಟಾನು.
ಹೌದು. ಹೌದು.
ಅದ ಕಾರಣಕ್ಕ ಈಗ ಸದ್ಯ ಏನಾಗೈತಿ ಅಂದ್ರೆ ದೊಡ್ಡವರಾದ್ರೂ ಬಿಡಂಗಿಲ್ಲ ಮಾಸ್ತರ್. ಒಂದೊಂದು ಹುಡುಗರು ಸಾಲ್ಯಾಗ ಮಾಸ್ತರ್ಗಳು ಏನ್ ಮಾಡ್ತಾರ, ಯಾಕೋ ಮಗನ ಇಟ್ಟು ದೊಡ್ಡವ ಆಗ್ಯದಿ ಈಗಾದ್ರೂ ಬಳ ಹಿಡ್ಕೋತಿ ಅಂತ ಹೇಳಿ ಬಡದು ಬಿಡಿಸ್ತಾರ ಅವ್ರನ್ನ.
ಹೌದು. ಬಡದು ಬಿಡಿಸ್ತಾರ.
ಯಾಕ ಅವಾಗಾದ್ರೂ ಆ ಪರಮಾತ್ಮ ಅಲ್ಲಿ ಅಮೃತ ಇಟ್ಟಾನ.
ಯಾಕ?
ಅದರ ಸಂಬಂಧ ಏನಾಗೈತಿ, ಹೆಬ್ಬಳ ಜೀಪ್ ನನ್ನ ಮಗ ಜೋಪಾನ ಆಗೈತೆ ಅಂತ ಕೃಷ್ಣ ಪರಮಾತ್ಮ ಹೇಳಿದಾಗ ಅವಾಗ ದೂತಿ ಹೇಳ್ತಾನು, ಏ ಇದ್ರ ಇರುವತಕ ಬರ ಕೊರವಂಜಿ ಹೋಗೋ ನಡಿ ಅಂದವ್.
ಹಾ. ಏನ್ ಹೇಳ್ತಾನ? ಹೌದು.
ಅಂದಾಗ ಇಬ್ರು ಕೂಡಿ ದಾರಿ ಕೂಡಿ ನಡ್ತಿದ್ರು.
ಹೌದಾ?
ಹೋಗುವಾಗ ಅವಾಗ ಏನಾತು, ಇನ್ನ ಬಾಗಲದಾಗ ಇದ್ದಾವ.
ಹಾ.
ಬಾಗಲದಾಗ ಕೊರವಂಜಿದ್ರು. ಅವಾಗ ದೂತಿ ಕರಿಯಾಕ ಹೋಗತಿ ಯಾರನ್ನ, ಸತ್ಯಭಾಮಿನ.
ಹೌದು.
ಏ ಕೊರವಂಜಿ ಬಂದಾಳ ಬಾ ತಾಯಿ ಅಂತೇಳಿ ಕರಿಯಾಕತ್ತ ಒಳಗ ಹೋದ.
ಹೌದು.
ಹೋಗುವಿಟ್ಟಿಗೆ ಈಕೆ ಏನ್ ಮಾಡಿದ್ರು ದೂತಿ, ಸತ್ಯಭಾಮಿನ ಕರಿಯಾಕತ್ತ ಒಳಗ ಹೋಗುಟ್ಟಿಗೆ ಈಕೆ ಸತ್ಯಭಾಮಿ ಏನ್ ಮಾಡಿಳು, ಆ ಕೊರವಂಜಿನ ಬಾಗಲದಾಗ ನಿತ್ತಾಳ ಅನ್ನುವಂಥದ್ದು ಅಟ್ಟ ಸಪ್ಪಳಿಕೆ ಕಿವ್ಯಾಗ ಬಿತ್ತು.
ಏನ್ ಹೇಳ್ತಾರ? ಏನ್ ಮಾಡಿ?
ಅವಾಗ ಏನಾತು, ಅವಾಗ ಏನಾತಂದ್ರ ಮಾಸ್ತರ ಈಕೆ ಕುಚುಗಳೆಲ್ಲ ಕುನ್ಯಾಕ ಹತ್ತಿಬಿಟ್ಟು ಯಾರುವ ಸತ್ಯಭಾಮಿವು.
ಏನಾಯ್ತು? ಹೌದು.
ಯಾಕ ಏನ ಹೇಳ್ತಾಳ ದೂತಿಗೆ, ಯಾಕೋ ಈ ಕೊರವಂಜಿ ಮೇಲೆ ನನ್ನ ಮನಸ್ಸಾಗೈತೆ ಅಂತ ಹೇಳ್ತಾಳ.
ಯಾಕೆ ಏನ್ ಮಾಡಿಳು? ಹೌದು.
ಯಾಕ ಅವ ಶೀರ್ಯರ ಊಟ ಬಂದಿದ್ದ, ಮತ್ತ ಅಲ್ಲಿ ಏನು ನೋಡಿ ಮನಸ್ಸು ಮಾಡಿದಿ ವಿದ್ಯೆ ಅದನ್ನ ಬಂದು ಹೇಳಂದ್ರ ನಡಿತೈತೆ ನಿನಗ?
ಹಾ. ಅಂತದ್ ಏನು ಚಮಕ್ ಹೊಳಿತಿತ್ತ ಅಲ್ಲಿ?
ಅಂತದೇನು ಚಮಕ್ ಹೊಳಿತತ್ತು. ಅವ್ರು ಶೀರ್ಯರ ಊಟ ಬಂದಾರ ಕರೆ ಒಳಗಿನೂ ಏನ ಅಲ್ಲಿ ಏನದು ಬಾದ್ಲಾಗ್ಯಾವ ತಿಳಿದನ?
ಸ್ವಾಮನ ಹಂಗದ ಅವ್ ತಂಗಿ.
ಯಾಕಂದ್ರ ಅವು ಒಳಗಿನ ಸಾಮಾನುಗಳೇನು ಬಾದ್ಲಾಗಿಲ್ಲ, ದೇವರುಗಳು ಬಾದ್ಲಾಗಿಲ್ಲ, ಅವು ಇರುವಂಗ ಅದಾವ.
ಹೌದು. ಹಾ.
ಅದನ್ನ ನೋಡಿ ನಿಮ್ಮ ಸತ್ಯಭಾಮಿ ಏನು ಮಾಡ್ಯಾಳು, ಏ ಈ ಕೊರವಿ ಮೇಲೆ ಯಾಕೋ ನನ್ನ ಮನಸ್ಸಾಗೈತಿ ಅಂತ ಹೇಳ್ತಾಳ.
ಏನ್ ಮಾಡ್ಯಾಳು? ಹೌದು.
ಮತ್ತ ಅಲ್ಲಿ ಏನು ನೋಡಿ ಮನಸ್ಸು ಮಾಡಿದೆ ಅಂತ ಚಮಕಳಿ ಹೊಳಿತತ್ತು.
ಈ ಕೃಷ್ಣ ಪರಮಾತ್ಮನ ಕೈಯಾಗ ಕೂಸಿದ್ದವ ಮನ್ಮಂತ.
ಯಾಕಂದ್ರ ಹಾ ಯಾಕಂದ್ರ
ಇನ್ನ ಎರಡು ಜಾಗದಾಗ ಬ್ಯಾರೆ ಬೇರೆ ಹೆಸರು ಬಿದ್ದಾವ.
ಅದ ಖುಷಿಗಿನ ಯಾರ ಜಾಗದಾಗ ಬೇರೆ ಬೇರೆ ಹೆಸರು ಬಿದ್ದಾವು, ಯಾವ್ಯಾವ ಜಾಗದಾಗ ಏನೇನ್ ಹೆಸರು ಬಿದ್ದಾವು.
ಯಾವ್ಯಾವ ಜಾಗದಾಗ ಏನೇನು ಬಿದ್ದೈತಿ? ಹಾ.
ಹೌದಲ್ಲ, ನಡಿಲಿ ಮತ್ತೇನ್ ಕೇಳ್ತಾಳ.
ಹೌದು. ಹಾ.
ಇದು ಅಲ್ಲ ನಿಮ್ಮ ಭೀಮ ಮಾತ್ರ ಶಿರಿ ಊಟ ಅಂತ ಮಾತ್ರ ಸವಾಲ ಮಾಡ್ಯಾಳ ನನಗ. ನಮ್ಮ ಭೀಮ ಸೀರೆ ಉಡ್ಬೇಕಾದ್ರ ಇದ್ರಾಗ ನಿಮ್ಮ ದ್ರೌಪದಿ ಯಾವರ ನಡೆದಿತ್ತ ಹೆಂಗ ಹಂಗ. ಏ ಪಾಂಡವರಿಗೆ ಆಗ ನೋಡ ಹನ್ನೆರಡು ವರ್ಷ ವನವಾಸ ಆತು.
ಸಾಧು
ಏ ಒಂದ ವರ್ಷ ಅಜ್ಞಾತವಾಸ ಉಳ್ದೆತ್ತ ಅವಾಗ.
ಉಳಿದಿದವಾಗ
ಏ ಒಂದ ವರ್ಷ ಅಜ್ಞಾತವಾಸ, ಹನ್ನೆರಡು ವರ್ಷ ವನವಾಸ, ಒಂದ ವರ್ಷ ಅಜ್ಞಾತವಾಸ ಉಳ್ದೆತ್ತ ಅವಾಗ. ಬರೇ ಯಾರಿಗ ಕಣ್ಣ ಬಿದ್ರ ಅಂದ್ರ ಪಾಂಡವರ ಅವಾಗ. ಮತ್ತ ಹನ್ನೆರಡು ವರ್ಷ ವನವಾಸ ಇತ್ತ ಅವರೀಗ. ಇದೇ ಕಾರಣಕ್ಕಾಗಿ ವಿರಾಟ್ ರಾಜನ ಆಸ್ಥಾನಕ್ಕೆ ಹೋಗಿ ವೇಷಧಾರಿ ಮಾಡಿ ಬಿಟ್ರು ಅವಾಗ.
ಅವಾಗ
ಏ ಐದು ಮಂದಿ ಕೂಡಿ ಅವರು ವೇಷ ಬದಲಿ ಮಾಡಿ ನಿಂತ್ರು. ಸೈಲೇಂದ್ರಾಗಿ ನಿಂತಳ ನೋಡ್ರ ದ್ರೌಪದಿ ಅವಾಗ. ಅಲ್ಲಿ ಕೀಚಕೊಬ್ಬ ಇದ್ದ ನೋಡ ಅದರಾಗ. ಅವನ ದಗದ ಏನ ಇತ್ತ ಹೇಳ್ತಾನ ನಿಮಗ. ಏ ಚಲೋ ಹೆಣ್ಮಕ್ಕಳ ಒಟ್ಟ ಅವನ ಕಣ್ಣಿಗೆ ಬಿದ್ರ ಸಾಕು, ಅವರ ಮ್ಯಾಲ ಮೋಹ ಮಾಡ್ತಿದ್ದ ಅವಾಗ.
ಅವಾಗ
ಹಾ, ತೋರ್ ತೋರ್ ಹೇಳ್ರಿ.
ನಮ್ಮ ಬಸವ ಕಲ್ಯಾಣ ತಾಲೂಕಿನ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಶರಣು ಸಲಗರವರಿಗೆ ನಮ್ಮ ಸಮಸ್ತ ಕೊಹಿನೂರ್ ಮತ್ತು ಕೊಹಿನೂರ್ವಾಡಿ ಮತ್ತು ಕೊಹಿನೂರ್ ಪಾಡ ಗ್ರಾಮದ ಪರವಾಗಿ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ, ಹಾಗೂ ಇನ್ನುಳಿದ ಅವರ ಸಂಗಡ ಬಂದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಅವರಿಗೂ ಕೂಡ ಸ್ವಾಗತ. ಶಾಸಕರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗ ಆಸೀನರಾಗಬೇಕಾಗ ಅವರಲ್ಲಿ ವಿನಂತಿ. ಶಾಸಕರಿಗೆ ಸನ್ಮಾನಿಸಲಾಗುವುದು. ನಮ್ಮ ಜಾತ್ರಾ ಕಮಿಟಿಯ ಮತ್ತು ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಗಂಪಣ್ಣ ಮೂಲ್ಗೆ, ಅಂಬದ ಸಜ್ಜನ್, ರತಿಕಾಂತ್ ಅವರು ಮತ್ತು ಅಂಬರಾಯ ಜಮಾದರ್ ಅವರು ತಾವು ಬಂದು.